ಆರಾಮ್.
ಏನು ರೇಟ್ ಹೇಳ್ತೀರಣ್ಣ ಜೊತೆ?
ಜೊತೆ 1300, 1400.
1300, 1400. ಪ್ಯೂರ್ ನಾಟಿನಾ?
ಪ್ಯೂರ್ ನಾಟಿ ಅಲ್ಲ ಅಣ್ಣ, ಕ್ರಾಸ್ ನಾಟಿ.
ನಾಟಿ ಅಲ್ಲ, ಕ್ರಾಸ್.
ಕ್ರಾಸಿಂಗ್.
ಕ್ರಾಸ್ ನಾಟಿ ಇದು.
ತೂಕ ಮಾಡ್ತಾರೆ ನೋಡಿ.
ಹಾಂ, ತೂಕ ಮಾಡ್ತಾ ಇದೀವಿ ಅಣ್ಣ.
ತೂಕದ ಲೆಕ್ಕ ಹೆಂಗೆ?
ತೂಕದ ಲೆಕ್ಕ ನಾಟಿ ಎಲ್ಲ 600 ರೂಪಾಯಿ, 550,
ಇವೆಲ್ಲ 350 ರೂಪಾಯಿ.
350 ರೂಪಾಯಿ.
350.
350.
ನಾಟಿ ಆದರೆ ಜಾಸ್ತಿ,
ಜಾಸ್ತಿ ಆದರೆ
ನಾಟಿ ಆದರೆ 500, 550, 600.
ಇದು 350.
ಹಾಂ
ಅಣ್ಣ, ಇದು ಹೆಂಗೆ ಕಂಡುಹಿಡಿತೀರಾ ನಾಟಿ ಜಾತಿ ಅನ್ನೋದು?
ಗೊತ್ತಾಗುತ್ತೆ.
ಗೊತ್ತಾಗ್ಬಿಡುತ್ತೆ. ಅದನ್ನು ಸ್ವಲ್ಪ ಹೇಳಿ ನಮಗಿಲ್ಲಿ ಜನಗಳಿಗೆ.
ಅಣ್ಣ, ನಾಟಿ ಅಂತಂದರೆ ಏನಾಗಿರ್ತದೆ, ನಾಟಿಗಳಿಗೆ ಮೂಗು ಕಟ್ ಮಾಡಿರಲ್ಲ,
ನಾಟಿ ಅಂದರೆ ಅದೇ ಸ್ಟೈಲ್ ಜಾಸ್ತಿ ಅದು. ಮೂಕಿ ಕಟ್ ಮಾಡಿರಲ್ಲ, ಮತ್ತು ಅದು ಪುಕ್ಕ ಇಕ್ಕಲ್ಲ, ಅದೇ ಒಂಥರ ಸ್ಟೈಲು.
ಹಾಂ, ಕಾಲೆಲ್ಲ?
ಕಾಲು
ಕಾಲು ಅಷ್ಟೇ.
ನಾಟಿ ಅಂದ್ರೆ ಎನರ್ಜಿ
ಸಣ್ಣ ಇರ್ತವೆ.
ಹಾಂ ಹಾಂ, 8 kg, 8.5 kgನಾ,
ಚೆನ್ನಾಗಿರ್ತವೆ ಅವಕ್ಕೆ, ಹಿಡ್ಕೊಂಡ್ರೆ ಬಡ್ಕೋತವೆ.
ಇದು
3.5 kgನಾ?
3.5 kg.
3.5 kg ಇದೆ.
ಇದು 350 ರೂಪಾಯಿನಾ ಕಿಲೋ?
ಹಾಂ.
ಹಾಂ, ಕಿಲೋ 300, 350 ಈ ಥರ ಮಾಡ್ತೀವಿ.
ಇಲ್ಲ, ನೀವು ಸಾಕಿರೋದ ತಂದು ಮಾರೋದ?
ಇದೆಲ್ಲ ತಗೊಂಬಂದು ಮಾರ್ತಾ ಇರೋದು. ಸಾಕ್ತೀವಿ, ಇಲ್ಲದೆ ಹೋದಾಗ ಖಾಲಿ ಆಗೋಯ್ತು ಅಂದಾಗ
ಹಾಂ,
ಫಾರಮಿಂದ ತಂದು ಸಾಕೋದು.
ತಗೋತೀವಿ.
ಜಾಸ್ತಿ ಕ್ವಾಂಟಿಟಿ ಬೇಕಂದ್ರೆ ತಂದು.
ಕ್ವಾಂಟಿಟಿ ಬೇಕು ಅಂದಾಗ ತಗೋತೀವಿ.
350
ಎಲ್ಲಿಗೆ?
ಖಾಲಿ ಆಗೋಯ್ತು ನೋಡಿ, ಎಲ್ಲೂ ತೊಗೊಳಕ್ಕೆ.
ಅದೆಲ್ಲ ನಾಟಿ ಅದು.
ಇದು ನಾಟಿನಾ? ಅದೇನು ರೇಟು?
ಅದೆಲ್ಲ ಅಣ್ಣ 550 ರೂಪಾಯಿ.
ಕಾಸ್ಟ್ಲಿ.
550. ಹಾಂ, ಅಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ.
ತೂಕ ಕಮ್ಮಿ.
ಟೇಸ್ಟ್ ಚೆನ್ನಾಗಿರುತ್ತೆ.
ಇವು ತೂಕ ಬರ್ತವೆ.
ಇವತ್ತು ನಾವು ಕೋಳಿಗಳು ಹಾಕಿಲ್ಲ, ಕಡಿಮೆ ಐತೆ ಅಷ್ಟೇ.
ಇವರು ನಮ್ಮ ಸಬ್ಸ್ಕ್ರೈಬರ್ ಅಂತ. ಈಗ ಬಾ ಬೆಳಕು.
ಬಂದೆ ಬಂದೆ.
ಏನಪ್ಪ ಹೆಸರು?
ರಘುವಣ.
ರಘು.
ಹಾ.
ಕೊಡು, ನನ್ನ ಹೆಸರು ರಘುನೇ.
ಬನ್ನಿ, ನಮ್ಮ ಮುದುವಾಡಿ ಸಂತೆಗೆ ಬನ್ನಿ, ವಿಡಿಯೋ ಮಾಡೋದು.
ಹಾಂ, ಮುದುವಾಡಿ, ರಾಮನಗರ ಹತ್ರ, ದೊಡ್ಡ ಮುದುವಾಡಿ, ರಾಮನಗರ ಹತ್ರ, ಸೋಮವಾರ.
ಮುದುವಾಡಿ, ದೊಡ್ಡ ಮುದುವಾಡಿ. ಕನಕಪುರದಿಂದ 5 ಕಿಲೋ, ಅಲ್ಲಿಗೆ 8 ಕಿಲೋಮೀಟರ್ ಬನ್ನಿ.
ನಮಗೆ ಅಲ್ಲಿಂದ ಬರ್ತೀವಿ, ಮೈಸೂರು ರೋಡಿಂದ.
ಬನ್ನಿ ಹಂಗೇನೆ.
ಹಾಂ, ನಮ್ಮ ಸಬ್ಸ್ಕ್ರೈಬರ್ ಅಂತ.
ವಿಡಿಯೋ ಸೂಪರಾಗಿ ಬರ್ತಾ ಇದೆ.
ಹಾಂ, ಏ ಆ ಥರ ಎಲ್ಲ.
ನಮ್ಮದ ಸಣ್ಣ ರೈತರನ್ನೆಲ್ಲ ಬೆಳೆಸ್ರಿ. ಹೆಂಗಣ್ಣ?
ಆಮೇಲೆ ಇನ್ನೊಂದು, ಯಾವುದೇ ರೈತರು ಏನೇ ಕರೆದ್ರು ಫ್ರೀಯಾಗಿ ಮಾಡ್ಕೊಡ್ತೀನಿ, ನಾನೇನು ಚಾರ್ಜ್ ಮಾಡಲ್ಲ. ಏನೋ ವ್ಯಾಪಾರ ನಡೀತಾ ಇದೆ. ನಮ್ಮ
ಇಲ್ಲ.
ಹುಡುಗ ಇವನು ಅಭಿಷೇಕ್ ಅಂತ, ಸಾಫ್ಟ್ವೇರು ಕೆಲಸ ಮಾಡ್ತಾನೆ, ಮತ್ತೆ ರೈತರಾಗಿದ್ದಾನೆ ನೋಡಿ, ಅದು ಸಂತೋಷ ಪಡಬೇಕು. ಇವರು ನಮ್ಗೆ ಹಿಂದೆ ಮುಂದೆ ವಯಸ್ಸವರು. ತಮ್ಮ ಹೆಸರು ಏನಂದ್ರ?
ಸರ್ ದೇವರಾಜು ಅಂತ.
ದೇವರಾಜ್. ಎಲ್ಲಿ, ಇದೇ ಊರಾ?
ಇಲ್ಲ ಇಲ್ಲ, ಪಕ್ಕ ಇಲ್ಲಿ ಕರಿಕಲ್ ದೊಡ್ಡಿ ಅಂತ ಬರುತ್ತೆ.
ಹಿಂಗೆ ಬನ್ನಿ ಬಿಸಿಲಿಗೆ. ಹಾಂ, ಪೆರಿಕಲ್ದು.
ನಾವು
ಏನು ಮಾಡ್ತಿದ್ದೀರಾ ಮೊದಲಿಂದ?
ಮೊದಲಿಂದ ಕಾಂಟ್ರಾಕ್ಟ್ ಮಾಡಿಸ್ತಿದ್ದೆ.
ಹಾಂ,
ಈಗ ಈ ಕೊರೋನಾ ಬಂದಮೇಲೆ ಒಂದು ಸ್ವಲ್ಪ ಆರೋಗ್ಯದಲ್ಲಿ
ಯಾವುದು ಬೇಡ, ಆರಾಮಾಗಿದ್ದೀರಾ?
ಏನು
ಸಾಕು ಸಾಕು, ಸಂತೋಷ.
ನಮ್ಮ ಹುಡುಗ ಕೆಲ್ಸಕ್ಕೆ ಹೋಗ್ತಾನೆ.
ಹೌದಾ? Okay boss.
ಮತ್ತು ರೈತ ಸಂಘದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀನಿ.
ಅದರೊಳಗೆ ರೈತರ ಸಂಘದಲ್ಲಿ.
ರೈತ ಸಂಘ.
Okay boss.
ನಾವು BA complete ಮಾಡಿ ಇದೇ ಬಿಸ್ನೆಸ್ ಮಾಡ್ತಾ ಇರೋದು.
ಹಾಂ, ಹೌದಾ?
ಇಲ್ಲ ಎಷ್ಟದ ಇಲ್ಲಿ?
ಹಾಕೊಳ್ಳಿ. ಎಂಟು 9:30 ಅದು.
ಏ ಇಲ್ಲ ಬಿಡೋಣ, ಏ ಬಿಡೋಣ, ಬರಲ್ಲ ಬರಲ್ಲ, 9:30 ಕೊಡಲ್ಲ ಬಿಡೋಣ.
ಇಲ್ಲ ಬೇಡ ಬಿಡು. ಬಿಡ. ಹಿಂಗೆ ಹಿಡ್ಕೊ. ಇಲ್ಲ ಬಿಡ ಇಲ್ಲಿ. ಬಿಡ ಇಲ್ಲಿ.
ವಾಪಸ್ ಕೊಟ್ಬಿಟ್ರು ದುಡ್ಡು.
ನೀನ್ ಜಾಸ್ತಿ ಅವ್ರು ಕಡಿಮೆ ಬೇಡ ಕೊಡಿಲ್ಲ ಹೊರಗೆ.
ಎಷ್ಟು ಕೇಳ್ತಾ ಇದೀಯ? ಇವ್ರು 100 ರೂಪಾಯಿ ಕಮ್ಮಿ ಕೊಡ್ತಾವ್ರು ಹೊರಗೆ ಹೇಳೋದೆ ತೀರ್ಪ.
ಹಾ, ಏನು ಒದ್ದಾಡ್ತಾರೆ?
ಇವ್ರು 9 ಕೇಳಿದ್ರೆ ಅವನೆಲ್ಲ ಅವನೇ
ಅವ್ರು ಇವ್ರೇನು ಕೇಳ್ತಾರೆ ರೇಟು?
200 ರೂಪಾಯಿ ಕೊಡೋವ್ರಿಗೆ
ಅಲ್ಲಪ್ಪ, ಏನು ರೇಟು ಫಿಗರು?
ಕುಯ್ಯೋದ್ಕಲ್ಲ ಅವ್ನು ಸಾಕಾಕೆ ಮರಿ ಅದು ಮಾತ್ರ.
9.5ಗೆ.
9:30 ತೀರ್ಪ ಆಗತ್ತೆ, ಅವ್ನು ಕೊಡಲೆ ಅಂತ,
ಏ 500 ರೂಪಾಯಿ ಕೊಳ್ಳೇನಪ್ಪ, ನಾನೇ
ಏನ್ ಮಾಡ್ತಾರೆ?
ಕೊಟ್ಬಿಡ್ತೀನಿ 500 ರೂಪಾಯಿ.
ಅವ್ರು ಕೊಡಲೆ ಅಂತ.
ಅಲ್ಲಪ್ಪ, ಏ
ಕೇಳ್ಬೇಕು ನೀವು ಏನ್ ಬೆಲೆ ಹೇಳ್ತೀರ ಅದಕ್ಕೆ ಅಂತ.
ಕೇಳಾಯ್ತಲ್ಲ ಆವಾಗಲೇ ಬೆಳಗ್ಗೆ.
ಹಂಗ್ ಹಿಡ್ಕೊಂಡ ಕೇಳ್ಬೇಕು, ನನ್ನ ನೋಡ್ಕೊಂಡು ಕೇಳ್ಬೇಕು. ಅವಾಗ ನಾವು ಅದು ಬೆಲೆ ಹೇಳ್ತೀವಿ.
ನೀನು ಜಾಸ್ತಿ ಹೇಳ್ಬಿಟ್ಟು ಓ ಅಂತ.
20 ಅದ್ನ ಹಿಡ್ಕೊಳ್ರಿ, 23ರಿಂದ ಹೇಳ್ತೀನಿ.
ಚೆನ್ನಾಗ ಎರಡು ಮರಿ ಹಾಕು, ಎರಡೆರಡೇ ಮರಿ ಹಾಕುತ್ತಾ? ಎಲ್ಲೇ
ಕೊಟ್ಬಿಟ್ಟೆ ನಾನು. ಏನ್ ಮರಿ 1.5,
ಎಷ್ಟಕ್ಕೆ ಎಷ್ಟು ಕೊಟ್ಟೆ?
15.5.
3 ಮರಿ ಒಂದು 15 ಕೊಟ್ಬಿಡೆ. ಇದು ಎಷ್ಟು ಕೊಡ ಅಂತಿದ್ಯಾ?
ಒಂದ್ ಮರಿ 15.5 ಕೊಟ್ಟೆ ಆತ ಸಣ್ಣದ.
ಸಣ್ಣದೇ ಕೊಟ್ಬಿಡ್ಯಾ? ಇದ್ರದ್ದು ಕಿತ್ತು ಅದು ಕೊಟ್ಬಿಡ್ಯಾ? ಕಾಪಿ ಎಷ್ಟಕ್ಕೆ ತೊಗೊಂಡ್ರ?
ಒಂದ್ ಮರಿ ಕೊಟ್ಟೆ 15.5ಗೆ.
7,500.
ಹಾಂ, 7,500ಕ್ಕೆ ಎರಡು.
7.5.
ಚೆನ್ನಾಗವೆ ಮರಿಗಳು. 7,500ಕ್ಕೆ ಯಜಮಾನ್ ತೊಗೊಂಡ್ತಾರೆ. ಯಾವ ಊರು ತೊಗೊಂಡು ಹೋಗ್ತಾ ಇದ್ದೀರಾ?
ಊರಿಗೆ ಮನೆಗೆ ಇರ್ತದೆ.
ಯಾವ ಊರು?
ಒಡ್ರಗುಪ್ಪೆ ಒಡ್ರಗುಪ್ಪೆ ಒಡ್ರಗುಪ್ಪೆ.
ಒಡ್ರಗುಪ್ಪೆ. ಸಾಕಕ್ಕ?
ಬಸ್ಸು
ಹಾಂ, ಯಜಮಾನ್ರು ಹಿಡಿಯೋಣ ಅಂತ ಅವ್ರನ್ನ ಕುರಿ ತೋರಿಸ್ಬಿಟ್ಟು ತೊಗೊಂಡೋಗಿ ಅವ್ರ ಯಜಮಾನ್ರಿಗೆ ಬಿಟ್ಬಿಡ್ತಾರೆ.
ಹಾ ಇಡೀರಿ ಯಜಮಾನ್ರನ್ನ, ಇಡೀರಿ ಇಡೀರಿ.
ಹಾಂ, ಏನಪ್ಪ ಯಜಮಾನ್ರು ನಿಮ್ಮ ಹೆಸರು? ನಿಮ್ಮ ಹೆಸರೇನಾ?
ಗುರ್ಸಿದಪ್ಪರು
ಗುರುಸಿದ್ದಪ್ಪ ಅವರು. ಎಲ್ಲ ನಿಮ್ಮವೇನಾ?
5,000 ರೂಪಾಯಿ ಇಲ್ಲೇ ಕೊಡ್ತೀನಿ ಅಂತೀರ?
ಯಾರವ ಯಜಮಾನ್ರು? ಏನು ವಯಸ್ಸು ನಿಮಗೆ?
ಕೂಲಿಗೆ ಬಂದಿದ್ದು.
ಕೂಲಿಗಿದ್ದೀರಾ? ಏನು ವಯಸ್ಸು?
ನಮಗೆ 85.
85. ಅವಾ ಶೀಲ್ ಬಾಡಿ, ಚರ್ಬಿ ಇಲ್ಲ. ಎಲ್ಲ ವ್ಯಾಪಾರ ಮಾಡ್ಕೊಂಡು ಆಯ್ತೇನಪ್ಪ ವ್ಯಾಪಾರ? ಏ ಟವಲ್ ಸ್ವಾಮಿ ಆಯ್ತಾ?
ಹಾ ಆಯ್ತು.
ಎಷ್ಟಕ್ಕೆ ತೊಗೊಂಡೆ?
ಜೋರಾಗಿ ಹೇಳು, ಒಂದು 18.
ಹಾಂ, ಎಷ್ಟು ತೊಗೊಂಡೆ?
ಇದು 9,500.
ಇದು 9.5. ಬನ್ನಿ ಸ್ವಾಮಿ ಒಂದು ಸ್ವಲ್ಪ. ಇದು 9.5, ಅದು 6, ಇದು 3.5.
ಅದು 6,000, ಇದು 3.5.
ಏನು ಎಲ್ಲ ಬೇರೆ ಬೇರೆ ಇದ್ದಾವೆ ಒಂದು ಮರಿ.
ಹಾ ಎಲ್ಲ ಸಿಂಗಲ್ ಆಗಿ ಒಬ್ಬೊಬ್ಬರ ಹತ್ರ ನಾನು ತಗೊಂಡಿದ್ದೀನಿ.
ಹಾಂ, ಯಾಕೆ ಹಂಗೆ ಸಾಕಾಯ್ತು.
ಸಾಕಕ್ಕೆ.
ಇಲ್ಲ ಬರ್ರಿ ಅವ್ರು ಬರ್ರಿ.
ಹಾ ನೋಡಿ, ಅವ್ರದ್ದು ಹಿಡೀರಿ, ಪಂಚೆ ಬಿಡ್ಸ್ಬಿಟ್ಟು ಗೌಡ, ಆ ಗೌಡ ಹಿಡೀರಿ ಚೆನ್ನಾಗ.
ಹಾಂ, ಏ ಎರಡು ಮರಿ ಇಟ್ಕೊಂಡ್ಬಿಟ್ಟವ್ರೆ.
ಸ್ವಲ್ಪ ಅವ್ರ ಅಲ್ಲೂ ಕಾಣ್ಬೇಕು.
ವ್ಯಾಪಾರ ಆಯ್ತಾ?
ತಗೊಂಡವ್ರಿ.
ಎಷ್ಟು ತೊಗೊಂಡ್ರ?
ತಗೊಂಡಿದ್ದೀವಿ ಸರ್.
ಎಷ್ಟಕ್ಕೆ?
14,600.
14,600. ತಾಯಿ ಮರಿ.
ತಾಯಿ ಮರಿ.
ತಮ್ಮ ಹೆಸರು?
ನಮ್ಮ ಹೆಸರು YV Venkategowda.
ವೆಂಕಟೇಗೌಡರು.
ಹಾಂ, ಎಲ್ಚವಾಡಿ.
ಯಾವ ಊರು? ಎಲ್ಚುವಾಡಿ. ಸಾಕಕ್ಕ?
ಹಾಂ, ಸಾಕಕ್ಕೆ.
ಹಾಂ,
ಅಲ್ಲಿಲ್ಲ ಸರ್.
ಸುಮ್ಮನೆ ರೀ, ಆ ವಯಸ್ಸಾದ್ರೆ ಹಂಗಿದಾರಲ್ಲ ಆರೋಗ್ಯವಾಗಿ.
72 ಸರ್.
72. ಕೈ ಕೊಡಿ.
ಹಾಂ, 72.
ಹಾಂ,
ಹಾಂ, 72.
72 ವರ್ಷ ಅಂತ ಅವ್ರು ನೋಡಿ. ನೋಡ್ರಿ, ನಿಮ್ಗೆ ಎಷ್ಟು ವಯಸ್ಸು?
ನನ್ಗೆ 65.
65. ನಿಮಗೆ ತೆಗೀರಿ ರೀ.
ಏ ಟವಲ್ ತೆಗೀರಿ.
64. ಇಲ್ಲ, ಲೋಡ ಆಯಿತು, ವ್ಯಾಪಾರ ಆಯಿತು, ಹೋಗ್ತಾವ್ರೆ. ಇದು ನೋಡಿ ಟಗರಂಗೆ ಆಯಿತು. ವ್ಯಾಪಾರ ಆಗಿರೋದು ನೋಡಿ, ಎಲ್ಲ ಲೋಡ್ ಆಗ್ತಿರುತ್ತೆ. ಕೋಲ್ಡ್ರಿ ಯಜಮಾನ್, ಎಲ್ಲ ವ್ಯಾಪಾರ ಆಗಿದೆ. ವ್ಯಾಪಾರ ಆಗಿದೆಯಲ್ಲ?
ಎಲ್ಲ ವ್ಯಾಪಾರ ಆಗಿದೆ ಯಜಮಾನ್ರೆ.
ಎಲ್ಲ ಏನು ರೇಟು?
3,000, 4,000, 8,000, 15,000, ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಮೇಲೆ ಡಿಪೆಂಡ್.
ಸೈಜ್ ಮೇಲೆ. ಎಲ್ಲಿ ಯಾವ ಊರು ತೊಗೊಂಡು ಹೋಗ್ತಿದ್ದೀರಾ?
ಇದು ಡೆಗ್ನಿ ಕೊಟ್ಟ ಆಯ್ತದೆ.
ಜಗನಿಕೋಟೆ.